ನಮಸ್ತೆ ಎಲ್ಲ ಶಿಕ್ಷಕ ಬಳಗದವರಿಗೆ ಮತ್ತು ಪಾಲಕರಿಗೆ ಮತ್ತು ಮುದ್ದು ವಿದ್ಯಾರ್ಥಿಗಳಿಗೆ. ನಮ್ಮ ಶಾಲೆಯಲ್ಲಿ ಉಚಿತ ವಿಜ್ಞಾನ ವಿಹಾರ ಬೇಸಿಗೆ ಶಿಬಿರ ನಡೀತಾ ಇದೆ. ಹಾಗಾಗಿ ತಾವೆಲ್ಲರೂ ಪ್ರವೇಶವನ್ನು ಪಡೆದುಕೊಳ್ಳಿ. ಸಮಗ್ರ ಶಿಕ್ಷಣ ಕರ್ನಾಟಕ ಹಾಗೂ ಅಗಸ್ತ್ಯ ಅಂತಾರಾಷ್ಟ್ರೀಯ ಪ್ರತಿಷ್ಠಾನ ಇವರ ಸಹಯೋಗದಲ್ಲಿ ಕೋರ್ ವಿಜ್ಞಾನ ಚಟುವಟಿಕಾ ಕೇಂದ್ರ ವಿಜಯಪುರ ಇವರ ವತಿಯಿಂದ ಶ್ರೀ ಭೀಮಪ್ಪ ನಿಂಗಪ್ಪ ನಡಗಡ್ಡಿ ಸರ್ಕಾರಿ ಪ್ರೌಢಶಾಲೆ ತಳವಾಡ ಇವರ ಸಹಯೋಗದೊಂದಿಗೆ ಅಟಲ್ ಲ್ಯಾಬ್ನಲ್ಲಿ ವಿಜ್ಞಾನ ವಿಹಾರ ಉಚಿತ ಬೇಸಿಗೆ ಶಿಬಿರ ಎರಡು ಸಾವಿರದ ಇಪ್ಪತ್ತೈದು, ನಾವೀನ್ಯತೆ, ತಂತ್ರಜ್ಞಾನ, ಕೌಶಲ್ಯಗಳು, ದಿನಾಂಕ ಏಪ್ರಿಲ್ ಒಂದರಿಂದ ಏಪ್ರಿಲ್ ಮೂವತ್ತರವರೆಗೆ ನಡೆಯಲಿದೆ. ಸ್ಥಳ ಸರ್ಕಾರಿ ಪ್ರೌಢಶಾಲೆ ತಳವಾಡ. ಈ ಒಂದು ಶಿಬಿರದ ವಿಶೇಷತೆಗಳು: ಅಟಲ್ ಲ್ಯಾಬ್ ಚಟುವಟಿಕೆಗಳು ನಡೀತವೆ, ವಿನ್ಯಾಸ ಚಿಂತನೆಯ ಪ್ರಕ್ರಿಯೆ ಇದೆ, ಸಮಸ್ಯೆ ಪರಿಹಾರ ವಿಧಾನಗಳಿದ್ದಾವೆ, ನಾಯಕತ್ವ ಕೌಶಲ್ಯಗಳ ಬಗ್ಗೆ, ಯೋಜನಾ ಆಧಾರಿತ ಕಲಿಕೆ, ಕಡಿಮೆ ವೆಚ್ಚದ ಮಾದರಿಗಳ ತಯಾರಿಕೆ, ಕಲೆ ಮತ್ತು ಕ್ರೀಡೆಗಳು, ಸಾವಯವ ಕೃಷಿ ನಿರ್ಮಾಣದ ಚಟುವಟಿಕೆಗಳು, ನಾವೀನ್ಯತೆ ಮಾದರಿಗಳ ಪ್ರದರ್ಶನ. ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತ ಪ್ರವೇಶವಿದೆ. ಹಾಗಾಗಿ ಈಗಲೇ ಹೆಸರನ್ನು ನೋಂದಾಯಿಸಿಕೊಳ್ಳಿ. ಈ ಒಂದು ಆಕಾಶ್ ಇಂಡಿ ಅಂತಕ್ಕಂಥ ಬೇಸಿಗೆ ಶಿಬಿರದ ಮಾರ್ಗದರ್ಶಕರಾಗಿರ್ತಕ್ಕಂಥವರು, ಈ ನಂಬರ್ಗೆ ತಾವು ಕಾಲ್ ಮಾಡಿ ಉಚಿತ ಪ್ರವೇಶವನ್ನು ಖಚಿತಪಡಿಸಿಕೊಳ್ಳಿ. ಬರೆದುಕೊಳ್ಳಿ ಅವರ number eight one two three four zero double one five six. ಹೆಚ್ಚಿನ ಮಾಹಿತಿಗಾಗಿ ಚಂದ್ರಶೇಖರ್ ಅನಿಮಿ ಅಂತಕ್ಕಂಥ ವಿಜ್ಞಾನ ಕೇಂದ್ರದ ಮುಖ್ಯಸ್ಥರು ವಿಜಯಪುರ್ ಇವರನ್ನು ಕೂಡ ತಾವು ಸಂಪರ್ಕಿಸಬಹುದು. ಅವರ ಒಂದು ಮೊಬೈಲ್ ಸಂಖ್ಯೆ seven eight nine two three double two one two nine. ಜಿಲ್ಲಾ ಪಂಚಾಯತ್ ಹತ್ರ, ಮೌಲಾನಾ ಆಜಾದ್ ಭವನ್ ಹಿಂದುಗಡೆ, ಜೆಡ್ ಪಿ ರೋಡ್, ವಿಜಯಪುರ್. ವಿಶೇಷ ಸೂಚನೆ: ಶಿಬಿರಕ್ಕೆ ಬರುವಾಗ ವಿದ್ಯಾರ್ಥಿಗಳು ಟೋಪಿ, ಪ್ಲೇಟ್, ಲಘು ಉಪಹಾರವನ್ನು ಕಡ್ಡಾಯವಾಗಿ ತರಲೇಬೇಕು.